ಹಲೋ ಹಲೋ ಸಂದೀಪ್, ನಿನ್ನ ಹೆಂಡತಿಗೆ ನಾನು ಅಡ್ರೆಸ್ ಕೊಟ್ಟಿದ್ದೆ, ಅಲ್ಲಿಗೆ ಬಂದ್ರಾ? ಏನು, ನನ್ನ ಹೆಂಡತಿಗೆ ಅಡ್ರೆಸ್ ಕೊಟ್ಟಿದ್ದು ನೀನಾ? ಮಂಜು, ನಿನಗೆ ತಲೆ ಕೆಟ್ಟಿಲ್ಲ ತಾನೇ? ಇಲ್ಲ ಕಣೋ, ನಿಜವಾಗ್ಲೂ ತಲೆ ಕೆಟ್ಟಿರೋದು ನಿನಗೆ. ಸಂದೀಪ, ಈಗಲೂ ಕಾಲ ಮಿಂಚಿಲ್ಲ. ನಿನ್ನ ಹೆಂಡತಿ ಜೊತೆ ನೀನು ಊರಿಗೆ ವಾಪಸ್ ಬಾ. ನಿಮ್ಮ ತಂದೆ ತಾಯಿ ಜೊತೆ ಆರಾಮಾಗಿರೋದು ಕಲ್ತ್ಕೊ. ಪಾಪ ನಿನ್ನ ಹೆಂಡತಿ ನಿನ್ನೆ ನಂಬ್ಕೊಂಡು ತಾನೆ ಅವ್ರ ಮನೆಯವ್ರನ್ನೆಲ್ಲರನ್ನೂ ಬಿಟ್ಟು ಬಂದಿರೋದು. ಅವ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡೋ. ಮಂಜು, ನೀನೇನ ಮಾತಾಡ್ತಿರೋದು? ಮದುವೆ ಆದ್ಮೇಲೆ ಯಾಕೆ ಹಿಂಗಾಡ್ತಿದ್ಯೋ? ಸಂದೀಪ, ನಾನು ಅವತ್ತು ಫೋನ್ ಮಾಡಿದಾಗ ನಿಂಗೆ ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೀನಿ. ನನಗೆ ಮದುವೆ ಆದಮೇಲೆ ಹೆಣ್ಮಕ್ಳ ಜೀವನದಲ್ಲಿ ಎಷ್ಟೆಲ್ಲ ಕಷ್ಟಗಳಿರುತ್ತೆ ಅನ್ನೋದು ಗೊತ್ತಾಗಿದ್ದು. ಅಂದರೆ ನಿನ್ನ ಮಾತಿನ ಅರ್ಥ? ಸಂದೀಪ, ನಾವು ನಮ್ಮ ತಂದೆ ತಾಯಿ ಜೊತೆನೇ ಇರ್ತೀವಿ. ಆದರೆ ಅವರು ತಾನು ಹುಟ್ಟಿ ಬೆಳೆದಿದ್ದ ಮನೇನ, ತನ್ನ ತಂದೆ ತಾಯಿನ, ಒಡ ಹುಟ್ಟಿದವ್ರನ್ನ, ಬಂಧು ಬಳಗ ಎಲ್ಲರನ್ನೂ ಬಿಟ್ಟು ನಮ್ಮನ್ನೇ ಸರ್ವಸ್ವ ಅಂತ ಅಂದ್ಕೊಂಡು ಬರ್ತಾರೆ. ಅಂಥವ್ರನ್ನ ನಾವು ಪ್ರೀತಿಯಿಂದ ನೋಡ್ಕೋಬೇಕಾದ್ದು ನಮ್ಮ ಕರ್ತವ್ಯ ಅಲ್ವೇನೋ? ಸಂದೀಪ, ನಾವು ನೋಡೋ ನೋಟ ಸರಿಯಾಗಿದ್ರೆ ಎಲ್ಲನೂ ಸೌಂದರ್ಯವಾಗೇ ಕಾಣುತ್ತೆ ಕಣೋ. ನಿನ್ನ ಹೆಂಡ್ತಿನ ಒಂದಿನನಾದರೂ ನೀನು ಪ್ರೀತಿಯಿಂದ ನೋಡಿದ್ಯಾ ಹೇಳು? ನಿನ್ನ ತಂದೆ ತಾಯಿನ ನೋಡ್ಕೋಬೇಕಾದ್ದು ನಿನ್ನ ಕರ್ತವ್ಯ ಕೂಡ ಅಲ್ವಾ? ತಂದೆ ತಾಯಿ ಹೆಂಡತಿ ಎಲ್ಲರನ್ನೂ ಬಿಟ್ಟು ಕಾಲೇಜಲ್ಲಿ ಪ್ರೀತಿ ಮಾಡ್ತಿದ್ದ ಹುಡುಗಿನೇ ಸಿಕ್ಕಿದ್ಲು, ಇನ್ನು ಮುಂದೆ ನನ್ನ ಲೈಫ್ ಬಿಂದಾಸಾಗಿರುತ್ತೆ ಹಾಗೆ ಹೀಗೆ ಅನ್ಕೊಂಡು ಅಲ್ಲಿದೆಯಲ್ಲ, ಅದು ತಪ್ಪು ಅಂತ ನನಗೆ ಇವಾಗ ಅನ್ನಿಸ್ತಿದೆ. ನಾನು ತಪ್ಪು ಮಾಡಿದ್ದೀನಿ, ಈ ದಾರಿ ಹೇಳ್ಕೊಟ್ಟವನೇ ನಾನು. ಆದರೆ ಇದು ಒಳ್ಳೆ ದಾರಿ ಅಲ್ಲ ಸಂದೀಪ, ಅರ್ಥ ಮಾಡ್ಕೊ. ಅದೆಲ್ಲ ಬಿಡು, ಇವಾಗ ನಿನ್ನ ಹೆಂಡತಿ ಎಲ್ಲಿ? ಗೊತ್ತಿಲ್ಲ. ಏನು ಗೊತ್ತಿಲ್ವಾ? ಗೊತ್ತಿಲ್ಲ ಅಂದರೆ ಏನೋ ಅರ್ಥ? ಅವರಲ್ಲಿಗೆ ಬಂದಿದ್ರು ತಾನೇ? ಬಂದಿದ್ಲು. ನಾನೇ ನನ್ನ ಕಣ್ಣೆದುರುಗಡೆ ಇರಬೇಡ ಅಂತ ಅವಳನ್ನ ಕತ್ತಿ ಹಿಡಿದು ಆಚೆ ತಳೆದೆ. ನಿನಗೇನಾದರೂ ಸ್ವಲ್ಪನಾದರೂ ಬುದ್ಧಿ ಇದೆಯಾ? ಅವಳು ನನಗೋಸ್ಕರ 3 ದಿನ ಇಲ್ಲೇ ಕಾಯ್ತೀನಿ ಅಂದ್ಲು. ನೀನು 3 ದಿನ ಕಾದರೂ ಅಷ್ಟೇ, 30 ದಿನ ಕಾದರೂ ಅಷ್ಟೇ, ನಾನಂತೂ ನಿನ್ನ ಜೊತೆ ಬರಲ್ಲ, ಮೊದಲು ಇಲ್ಲಿಂದ ಹೊರಟೋಗು ಅಂತ ಹೇಳಿ ಬೈದು ಕಳಿಸ್ದೆ. ಎಲ್ಲಿ ಹೋದ್ಲೋ ಏನೋ. ಮೊದಲು ಮೊದಲು ಹೋಗಿ ನಿನ್ನ ಹೆಂಡ್ತಿನ ಹುಡ್ಕೋ.
ಸಂದೀಪ.
ಮಂಜು, ನಾನು ನಿಂಗೆ ಆಮೇಲೆ ಫೋನ್ ಮಾಡ್ತೀನಿ, ಬಾಯ್.
ಯಾಕೋ ನಾನು ಬಂದಿದ್ದು ನಿನಗೆ ಖುಷಿ ಆಗ್ಲಿಲ್ವಾ? ನನ್ನ ನೋಡಿದ ತಕ್ಷಣ ನೀನು ಓಡ್ ಬಂದು ನನ್ನ ತಬ್ಕೊಳ್ತೀಯಾ ಅಂತ ನಾನು ಅನ್ಕೊಂಡಿದ್ದೆ. ನೋಡಿದ್ರೆ ಸುಮ್ಮನೆ ಕೂತ್ಕೊಂಡಿದ್ಯಾ?
ಅದು ನೀನು 3 ದಿನ ಬಿಟ್ಕೊಂಡು ಬರ್ತೀನಿ ಅಂತ ಹೇಳಿದ್ಯಲ್ವಾ, ಇದ್ದಕ್ಕಿದ್ದಂಗೆ ಬಂದ್ಯಲ್ಲ, ಅದಕ್ಕೆ.
ಅದ ಸಂದೀಪ, ನಮ್ಮ ಮನೇಲಿ ನನಗೆ ಹುಡ್ಗನ್ ನೋಡ್ತಾ ಇದ್ದಾರೆ ಕಣೋ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಇವಳು ನೋಡಿದ್ರೆ ಮನೇಲಿ ಹುಡ್ಗನ್ ನೋಡ್ತಿದ್ದಾರೆ ಅಂತ ಹೇಳ್ತಿದ್ದಾಳೆ. ಇಲ್ಲಿ ತಾರಾ ನೋಡಿದ್ರೆ ನನ್ನ ಜೊತೆ ಊರಿಗೆ ಬನ್ನಿ ಅಂತ ಹೇಳ್ತಿದ್ದಾಳೆ. ಏನು ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ. ಅಲ್ಲ ಹೋದ್ರೆ ನಾನೇ ಕಷ್ಟಪಟ್ಟು ದುಡಿಬೇಕು, ಇಲ್ಲಿದ್ರೆ ಹೇಗೋ ಸ್ಪಂದನನ ಹತ್ರ ದುಡ್ಡಿಸ್ಕೊಂಡು ಆರಾಮಾಗಿರ್ಬೋದು. ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ.
ಸಂದೀಪ, ಯಾಕೋ ಒಂಥರ ಇದೆಯಾ? ಏನು ಮಾತಾಡ್ತಾನೆ ಇಲ್ಲ.
ಅದು ನಿಮ್ಮ ಮನೇಲಿ ಹುಡ್ಗ ನೋಡ್ತಾ ಇದ್ದಾರೆ ಅಂತ ಹೇಳಿದ್ಯಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಸರಿ, ಇವಾಗ ಏನು ಮಾಡೋದು ಸ್ಪಂದನ?
ಇಷ್ಟೆಲ್ಲ ಆದ್ರೂ ಅವ್ನ ಬಾಯಲ್ಲಿ ನಿಜ ಅಂತೂ ಬರ್ಲಿಲ್ಲ. ಈಗಾಗಲೇ ನನಗೆ ಮದ್ವೆ ಆಗೋಗಿದೆ ಅಂತ ಈಗಲಾದ್ರೂ ಒಪ್ಕೊಳ್ತಾ ಇಲ್ವಲ್ಲ ಅವನು.
ಸ್ಪಂದನ, ಏನು ಮಾಡೋಣ ಹೇಳು?
ನನಗೂ ಅದೇ ಗೊತ್ತಾಗ್ತಿಲ್ಲ ಸಂದೀಪ್. ಅಪ್ಪ ಅಮ್ಮನ ಹತ್ರ ಹೋಗಿ ಮಾತಾಡೋಣ ಅಂದ್ರೆ ನಿನಗೊಂದು ಸರಿಯಾದ ಕೆಲಸನೂ ಇಲ್ಲ. ಹುಡ್ಗ ಏನ್ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ನನ್ಗೆ ಏನಂತ ಹೇಳಿ?
ಅದೆಲ್ಲ ಆಮೇಲೆ ಯೋಚನೆ ಮಾಡೋಣ. ಮೊದಲು ನಾವಿಬ್ರು ಮದುವೆ ಮಾಡ್ಕೊಂಡ್ಬಿಡೋಣ.
ಏನು ಮದ್ವೆನಾ?
ಈಗ ಇದು ಒಂದೇ ದಾರಿ ಉಳಿದಿರೋದು ನಮಗೆ.
ನೀನು ಹೀಗೆ ಹೇಳ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ನಾನು ಎಲ್ಲ ರೆಡಿ ಮಾಡ್ಕೊಂಡೇ ಬಂದಿದ್ದೀನಿ. ನನಗೆ ಮೇಕಪ್ ಮಾಡೋಕ್ಕೆ ಬ್ಯೂಟಿಷಿಯನ್ನು ಕರ್ಕೊಂಡು ಬಂದಿದ್ದೀನಿ. ನಿನಗೆ ಮದ್ವೆಗೆ ಬಟ್ಟೆ ತರಬೇಕು. ಸಂದೀಪ, ನಾನೇ ನಿನಗೆ ದುಡ್ಡು ಕೊಡ್ತೀನಿ, ನೀನೇ ಹೋಗಿ ಬಟ್ಟೆ ತಗೊಂಡು ಬಂದ್ಬಿಡ್ತೀಯಾ?
ಸರಿ, ಆದರೆ ನಾವು ಇಲ್ಲಿ ಬಟ್ಟೆ ತಗೊಳ್ಳೋದು ಬೇಡ, ಸಿಟಿಗೆ ಹೋಗಿ ತಗೊಳ್ಳೋಣ.
ಸರಿ, ಆದರೆ ನಿನ್ನಿಂದ ಒಂದು ಹೆಲ್ಪ್ ಆಗಬೇಕು.
ಏನು ಹೆಲ್ಪು?
ಅದು ಆ ಬ್ಯೂಟಿಷಿಯನ್ ನನ್ನ ಜೊತೆ ಬಂದಿದ್ದಾರಲ್ಲ, ಅವರು ಮದುವೆ ಸ್ಯಾರಿ ಎಲ್ಲ ನನಗೆ ನೀಟಾಗಿ ಫೋಲ್ಡ್ ಮಾಡಿ ಕೊಟ್ಟು ಹೋಗಕ್ಕೆ ಬಂದಿದ್ದಾರೆ. ಹಾಗೆ ಅವರು ಒಂದಿಷ್ಟು ನೆಕ್ಲೆಸ್ ಎಲ್ಲ ತೊಗೊಂಬಂದಿದ್ದಾರೆ. ಯಾವುದು ಅಂತ ನಾನು ಚೂಸ್ ಮಾಡಬೇಕು. ನೀನು ಹೇಗೂ ಬಟ್ಟೆ ತರಕ್ಕೆ ಹೋಗ್ತೀಯಲ್ಲ, ಆಗ ಅವ್ರನ್ನ ವಾಪಸ್ ಸಿಟಿಗೆ ಬಿಟ್ಬಿಡ್ತೀಯಾ?
ಅಯ್ಯೋ, ಅದಕ್ಕೇನಂತೆ, ಸರಿ.
ಒಂದು ನಿಮಿಷ ಒಳಗಡೆ ಬರ್ತೀರಾ?
ತಾರಾ, ನೀನಾ?
ಸಂದೀಪ, ಇವ್ರು ನಿನಗೆ ಗೊತ್ತಾ?
ಇಲ್ಲ, ಗೊತ್ತಿಲ್ಲ.
ಮತ್ತೆ ತಾರಾ ನೀನಾ ಅಂತ ಹೇಳ್ದೆ?
ಅದು ನಮ್ಮನೆಗೊಬ್ಳು ಕೆಲ್ಸದವಳು ಬರ್ತಿದ್ಲು, ತಾರಾ ಅಂತ, ಅವಳ ಅಂತ ಅನ್ಕೊಂಡೆ.
ನಿನ್ನನ್ನ ನೀನು ಏನಂತ ತಿಳ್ಕೊಂಡಿದ್ಯಾ? ನಿನ್ ಹೆಂಡ್ತಿನ ಕೆಲಸದವಳು ಅಂತ ಹೇಳ್ತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ನೀನು ಮನುಷ್ಯನೇ ಅಲ್ಲ, ಮೃಗ ನೀನು. ನಾನಿನ್ನ ಮನ್ಸಾರೆ ಪ್ರೀತಿಸ್ದೆ. ಇಷ್ಟು ವರ್ಷ ಮದುವೆ ಆಗದೆ ನಿನಗೋಸ್ಕರ ಕಾದೆ. ಆದ್ರೆ ನನ್ನ ಪ್ರೀತಿಗೆ ನೀನ್ ಕೊಟ್ಟಿದ್ದ ಬೆಲೆ ಏನು? ಅಂದ್ರೆ ಸ್ಪಂದನ ಸ್ಪಂದನ ನೀವೇನಾ?
ಹೌದು, ನಾನೇ. ಸಾರಿ, ನಿಮಗೆ ನಾನು ನನ್ನ ಹೆಸರು ಸಹನಾ ಅಂತ ಸುಳ್ಳು ಹೇಳ್ದೆ. ಇವನ್ ಯೋಗ್ಯತೆ ಏನು ಅಂತ ನಿಮ್ಮ ಮುಂದೆನೆ ಬಯಲ್ ಮಾಡಬೇಕಿತ್ತು, ಅದಕ್ಕೆ ಹೀಗೆಲ್ಲ ಮಾಡಿದೆ. ನೋಡಿ, ಅವನು ನಿಮ್ಮನ್ನ ಕೆಲಸದೊಳಗೆ ಹೋಲಿಸ್ತಾ ಇದ್ದಾನೆ. ನೀವು ನೋಡಿದ್ರೆ ಇವನನ್ನ ಹುಚ್ಚನ್ ತರ ಪ್ರೀತಿ ಮಾಡ್ತಿದ್ದೀರಾ, ಆರಾಧಿಸ್ತಿದ್ದೀರಾ, ಗಂಡನೇ ದೇವರು ಅಂತ ಪೂಜಿಸ್ತಿದ್ದೀರಾ. ಆದ್ರೆ ಇವನು ಮಾಡ್ತಿರೋದಾದ್ರೂ ಏನು? ನಾನು ಅವನ್ನ ಈಗಲೂ ಪ್ರೀತಿಸ್ತೀನಿ, ಮದ್ವೆ ಆಗದೆ ಇವತ್ತಿಗೂ ಕಾಯ್ತಾ ಇದ್ದೀನಿ ಅಂತ ಎಲ್ಲ ವಿಚಾರನೂ ಅವನಿಗೆ ಚೆನ್ನಾಗಿ ಗೊತ್ತು. ಆದ್ರೂ ಕೂಡ ನನ್ನ ಹತ್ರ ಒಂದೇ ಒಂದ್ ಸರಿನಾದ್ರೂ ನನಗೆ ಮದ್ವೆ ಆಗಿದೆ ಅಂತ ನಿಜ ಒಪ್ಕೊಂಡ. ಯಾಕ್ರಿ, ಯಾಕೆ ಹೀಗೆಲ್ಲ ಮಾಡಿದ್ರಿ? ಇವ್ರು ಎಷ್ಟು ಒಳ್ಳೆಯವರು ಅಂತ ನಿಮಗೆ ಗೊತ್ತು ತಾನೆ? ನಾನೇನು ಹೇಳಬೇಕಾಗಿಲ್ಲ. ಕಾಲೇಜಿಂದನೂ ನೀವು ಸ್ಪಂದನ ಅವ್ರನ್ನ ನೋಡ್ಕೊಂಡೇ ಬಂದಿದ್ದೀರಾ. ಅವ್ರಿಗೆ ನೀವು ಇಂಥ ದ್ರೋಹ ಮಾಡ್ಬೋದಾ? ಬರೀ ನನಗಷ್ಟೇ ದ್ರೋಹ ಮಾಡಲಿಲ್ಲ ತಾರಾ ಅವರೇ, ನಿಮಗೂ ದ್ರೋಹ ಮಾಡಿದ್ದಾನೆ. ಸಂದೀಪ, ನನ್ನ ಜೀವನದಲ್ಲಿ ತಪ್ಪು ಮಾಡಿಲ್ಲ ಇದುವರೆಗೂ ಅಂತ ಅನ್ಕೊಂಡಿದ್ದೆ. ಆದ್ರೆ ಇವಾಗ ಅನ್ನಿಸ್ತಿದೆ ನಿನ್ನನ್ನು ಪ್ರೀತಿ ಮಾಡಿದೆ ದೊಡ್ಡ ತಪ್ಪು ಅಂತ. ಛೀ, ನಿನ್ನಂತವನ್ನ ನಾನು ಹುಚ್ಚನ್ ಥರ ಪ್ರೀತಿಸ್ದ್ನಲ್ಲ, ನನ್ನ ಸಮಯ ಎಲ್ಲ ನಿನಗೋಸ್ಕರ ಹಾಳು ಮಾಡಿದ್ನಲ್ಲ. ನಿಜವಾಗ್ಲೂ ನನ್ನ ಬಗ್ಗೆ ನನಗೆ ನಾಚಿಕೆ ಆಗ್ತಾ ಇದೆ. ನೋಡು, ಈಗಲೂ ಕಾಲ ಮಿಂಚಿಲ್ಲ. ನಿನ್ನ ಹೆಂಡತಿ ಜೊತೆ ನೆಟ್ಟಿಗಿರೋದು ಕಲ್ತ್ಕೊ. ಇನ್ ಯಾವತ್ತೂ ಕೂಡ ನಿನ್ನ ಬಾಯಲ್ಲಿ ನನ್ನ ಹೆಸರು ಕೂಡ ಬರಬಾರ್ದು. Good bye. ನಾನು ಬರ್ತೀನಿ ತಾರ ಅವರೇ. ಛೀ, ನಿಮ್ಮನ್ನ ನನ್ನ ಗಂಡ ಅಂತ ಹೇಳ್ಕೊಳಕ್ಕೆ ನನಗೆ ನಾಚಿಕೆ ಆಗ್ತಿದೆ. ಅಪ್ಪ ಅಮ್ಮನಿಗೆ ಒಳ್ಳೆ ಮಗ ಅನ್ನಿಸ್ಕೊಳ್ಳಿಲ್ಲ, ಹೆಂಡತಿಗೆ ಒಳ್ಳೆ ಗಂಡ ಅನ್ನಿಸ್ಕೊಳ್ಳಿಲ್ಲ, ಅಟ್ಲೀಸ್ಟ್ ಪ್ರೀತಿಸೋ ಹುಡುಗಿಗೂ ಒಳ್ಳೆ ಪ್ರಿಯತಮ ಅನ್ನಿಸ್ಕೊಳ್ಳಿಲ್ಲ. ಯಾರ ಹತ್ರ ಏನು ಹೆಸರು ಉಳಿಸ್ಕೊಂಡಿದ್ದೀರಾ? ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ. ನಾನು ಈಗಲೇ ಹೋಗಿ ಅತ್ತೆ ಮಾವಂಗೆ ಎಲ್ಲ ವಿಚಾರ ಹೇಳ್ತೀನಿ. ಬರೀ ಅತ್ತೆ ಮಾವಂಗಷ್ಟೇ ಅಲ್ಲ, ನಮ್ಮ ಅಪ್ಪ ಅಮ್ಮಂಗೂ ಹೇಳ್ತೀನಿ. ಇನ್ಮುಂದೆ ನಿಮಗೂ ನನಗೂ ಯಾವ ಸಂಬಂಧನೂ ಇಲ್ಲ.
ಅಯ್ಯೋ, ಹಾಗೆ ಮಾತ್ರ ಮಾಡಬೇಡ ತಾರ. ನನಗೆ ಈಗ ನಿನ್ನನ್ನು ಬಿಟ್ಟರೆ ಇನ್ಯಾರಿದ್ದಾರೆ?
ಓ, ಈಗ ಸ್ಪಂದನ ಹೊಟ್ಟೋದ್ಲಲ್ವಾ, ಅದಕ್ಕೆ ಈಗ ನಿಮಗೆ ನಾನು ಬೇಕು ಅಲ್ವಾ?
ಇಲ್ಲ ತಾರ, ಇಲ್ಲ. ಮಂಜು ಆಗಲೇ ಫೋನ್ ಮಾಡಿ ನಿನ್ನ ಹೆಂಡತಿ ಜೊತೆ ನೀನು ಊರಿಗೆ ಹೋಗು ಅಂತ ಹೇಳ್ದ. ಅಷ್ಟರಲ್ಲಿ ಸ್ಪಂದನ ಬಂದ್ಲು. ಅವಳನ್ನು ನೋಡಿದ ತಕ್ಷಣ.
ಛೀ, ಈ ಮಾತು ಹೇಳಕ್ ನಿಮಗೆ ನಾಚಿಕೆ ಆಗಲ್ವಾ?
ತಾರಾ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ನೀನು ಇಷ್ಟೊಂದು ಬ್ಯೂಟಿಫುಲ್ ಆಗಿದ್ಯಾ ಅಂತ ನನಗೆ ಗೊತ್ತಾಗಿದೆ ಇವತ್ತು.
ಓ, ಸ್ಲೀವ್ಲೆಸ್ ಡ್ರೆಸ್ ಹಾಕೊಂಡು ಪೋನಿ ಟೈಮ್ ಕಟ್ಕೊಂಡ್ಬಿಟ್ರೆ ನಾನು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀನಿ. ಅದೇ ಜಡೆ ಹಾಕೊಂಡು ಸೀರೆ ಉಟ್ಕೊಂಡ್ರೆ ನಾನು ಗೌರಮ್ಮನ ಥರ ಕಾಣಿಸ್ತೀನಿ ನಿಮ್ಮ ಕಣ್ಣಿಗೆ. ಅವಾಗ ನಾನು ಕುರೂಪಿ ಥರ ಕಾಣಿಸ್ತೀನಾ? ನೋಡೋ ನೋಟ ಸರಿಯಾಗಿದ್ರೆ ಎಲ್ಲನೂ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಕೈ ಕೊಟ್ಟು ಹೋದ್ರು ನಾನೊಬ್ಳಿಲ್ಲಿದ್ದೀನಲ್ಲ, ಅದಕ್ಕೆ.
ತಾರಾ, ನಾನು ಮಾಡಿದ ತಪ್ಪು ನನಗೆ ಚೆನ್ನಾಗಿ ಅರ್ಥ ಆಗಿದೆ. ಈ ಸಮಯದಲ್ಲಿ ನೀನು ನನ್ನ ಕೈ ಬಿಡಬೇಡ. ನಾನು ಏನಾಗೋಗ್ತೀನೋ ನನಗೆ ಗೊತ್ತಿಲ್ಲ. ಪ್ಲೀಸ್ ತಾರಾ, ದಯವಿಟ್ಟು.
ನಿಮ್ಮನ್ನು ನೋಡ್ತಾ ಇದ್ರೆ ಅಳ್ಬೇಕಾ, ಕೋಪ ಮಾಡ್ಕೋಬೇಕಾ, ಒಂದು ನನಗೆ ಅರ್ಥ ಆಗ್ತಿಲ್ಲ. ಆದರೆ ಏನು ಮಾಡೋಕ್ಕಾಗುತ್ತೆ? ನೀವು ನನ್ನ ಗಂಡ, ಹೆಂಡತಿ ಆದವಳು ಗಂಡನ ಕಷ್ಟ ಸುಖ ಎರಡನ್ನೂ ಸಮವಾಗಿ ತಗೋಬೇಕು. ತಗೋತೀನಿ.
Thank you Tara, thank you so much.
ಆದರೆ ನೀವು ಒಂದು ಮಾತು ಮಾತ್ರ ನೆನ್ಪಿಟ್ಕೊಳ್ಳಿ, ಕ್ಷಮಿಸು ಅಂತ ಕೇಳಿದ ತಕ್ಷಣ ನಿಮ್ಮನ್ನು ಕ್ಷಮಿಸಿ ನಾನು ಇಲ್ಲಿಂದ ಕರ್ಕೊಂಡು ಹೋಗ್ತಿಲ್ಲ. ನಿಮ್ಮ ತಂದೆ ತಾಯಿಗೆ ವಯಸ್ಸಾಗಿದೆ, ನಮ್ಮ ತಂದೆ ತಾಯಿಗೂ ಕೂಡ. ಇಷ್ಟೆಲ್ಲ ನಮ್ಮಿಬ್ಬರ ನಡುವೆ ನಡೀತಿದೆ ಅನ್ನೋ ವಿಚಾರ ಅವ್ರಿಗೇನಾದರೂ ಗೊತ್ತಾದರೆ ಅವ್ರು ಯಾವುದನ್ನು ಸಹಿಸ್ಕೊಳ್ಳಲ್ಲ. ಆ ಒಂದೇ ಕಾರಣಕ್ಕೋಸ್ಕರ ನಾನು ಎಲ್ಲ ಸಹಿಸ್ಕೊಂಡು ಸುಮ್ಮನಿದ್ದೀನಿ.
ಸರಿ ಆಯಿತು, ನಡಿ, ಮೊದಲಿವಾಗ ಊರಿಗೆ ಹೋಗೋಣ. ನಾನು ಅಪ್ಪ ಅಮ್ಮನ ನೋಡಬೇಕು.
ಸ್ಪಂದನ ಬಂದ್ಯಾ? ಇದೇನಮ್ಮ ಇದು, 3 ದಿನ ಇದ್ದು ಬರ್ತೀನಿ ಅಂದ? ಹೌದು ಅತ್ತೆ, 3 ದಿನ ಅಂತಾನೆ ಹೋದೆ. ಆದರೆ ನಾನು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಇವತ್ತೇ ಹೋಗಬೇಕು, ಅದಕ್ಕೆ ಬಂದೆ. ಯಾಕಮ್ಮ, ಅಣ್ಣ ಅದಕ್ಕೆ ಆರಾಮಿದ್ದಾರೆ ತಾನೆ? ಹಾ ಅತ್ತೆ, ಆರಾಮಾಗಿದ್ದಾರೆ. ಅಂದಮೇಲೆ ನೀನು ನನ್ನ ಜೊತೆ ಇಲ್ಲೇ ಇರೋ ತಾನೆ? ಹೇಗೂ ಅಪ್ಪ ಅಮ್ಮ ಒಂದು ಹುಡುಗನ್ ನೋಡಿದ್ದಾರೆ, ಅದೇ ನೆಪ ಹೇಳ್ಕೊಂಡು ಮೊದಲಿನಿಂದ ಜಾಗ ಖಾಲಿ ಮಾಡಬೇಕು. ಅದು ಅತ್ತೆ, ನನ್ನ ನೋಡೋಕ್ಕೆ ಹುಡುಗನ ಮನೆಯವ್ರು ಬಂದಿದ್ರು, ಮತ್ತೆ ಅವ್ರ ತಂದೆ ತಾಯಿ ಎಲ್ಲ ಬರ್ತಾರಂತೆ, ಹಾಗಾಗಿ ನಾನು ಅಲ್ಲೇ ಇರಬೇಕು. ಏನು ಹುಡುಗನ ಮನೆಯವರ? ಅಲ್ಲ ಸ್ಪಂದನ, ನಾನು ನೋಡಿದ್ರೆ ಈ ಊರಲ್ಲಿ ನಿನಗೊಂದು ಹುಡುಗನ್ ಹುಡುಕಿಟ್ಟಿದ್ದೀನಿ, ಅದು ನಿನಗೂ ಗೊತ್ತು. ನೀನ್ ನೋಡಿದ್ರೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಲ್ಲ. ಹುಡ್ಗನ? ಯಾವ ಹುಡುಗ ಅತ್ತೆ? ಇದೇನ ಹೀಗೆ ಕೇಳ್ತೀಯಾ? ಇನ್ಯಾವ ಹುಡುಗ? ಸಂದೀಪ. ಓಹೋಹೋ, ನನ್ಗೇನು ಗೊತ್ತೇ ಇಲ್ಲ ಅನ್ಕೊಂಡಿದ್ಯಾ? ಕಾಲೇಜಲ್ಲಿದ್ದಾಗ ನೀನು ಅವನು ಲವ್ ಮಾಡ್ತಿದ್ದಿದ್ ವಿಷಯ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ನನಗೆಲ್ಲ ಗೊತ್ತು. ಇದೇ ವಿಚಾರನ ನಿಮ್ಮಪ್ಪ ಅಮ್ಮನ್ಗೆ ಹೇಳಿ ನಿನಗೆ ಸರಿಯಾಗಿ ಮಾಡಿಸ್ತೀನಿ ಇರು. ಹೌದಾ? ಹೇಳಿ ಹೇಳಿ. ನಾನು ಸಂದೀಪ ಪ್ರೀತಿ ಮಾಡ್ತಿದ್ದ ವಿಚಾರ ನೀವ್ ಹೇಳಿ. ಸಂದೀಪಂಗೆ ಈಗಾಗಲೇ ಮದ್ವೆ ಆಗಿದೆ, ನೀವು ಅವನ ಜೊತೆ ಶಾಮೀಲಾಗಿ ನನ್ನ ಜೀವನ ಹಾಳು ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿದ್ರಿ ಅನ್ನೋ ವಿಚಾರನ ನಾನು ನಮ್ಮಪ್ಪ ಅಮ್ಮಂಗೆ ಹೇಳ್ತೀನಿ, ಸರಿನಾ? ಅಂದ್ರೆ ನಿನಗೆಲ್ಲ ವಿಚಾರನೂ ಗೊತ್ತಾಗೋಯ್ತಾ? ಸ್ಪಂದನ ಏನು ಮಾತಾಡದೆ ಅಲ್ಲಿಂದ ಹೊರಟೋಗ್ತಾಳೆ. ಅಯ್ಯೋ, ಇವಳೇನ್ ಏನೇನೋ ಮಾತಾಡ್ಬಿಟ್ಟು ಹೋಗ್ತಿದ್ದಾಳಲ್ಲ. ಮೊದಲು ನಾನು ಸಂದೀಪನ ಮನೆಗೆ ಹೋಗ್ಬೇಕು. ಇಷ್ಟೆಲ್ಲ ಆದ್ಮೇಲೆ ಸ್ಪಂದನ ತನ್ನ ತಂದೆ ತಾಯಿ ನೋಡಿದ ಹುಡುಗನ್ನ ಒಪ್ಕೊಂಡು ಮದ್ವೆ ಆಗ್ತಾಳ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನ ನಿನ್ನೆ ವಿಡಿಯೋಗೆ ಕಮೆಂಟ್ ಹಾಕಿದ್ದೀರಾ, ತುಂಬ ಖುಷಿ ಆಯಿತು.
ಪ್ರತಿಭಾ ಅನ್ನೋರು ವೆರಿ ನೈಸ್ ಅಂತ ಹೇಳಿ ಕಮೆಂಟ್ ಮಾಡಿದ್ರು. ಹಾಗೆ ವಿದ್ಯಾ ಅನ್ನೋರು ಒಳ್ಳೆ ಸ್ಟೋರಿ, ಒಂದು ಎಪಿಸೋಡು ಮಿಸ್ ಮಾಡಿಲ್ಲ ನಾನು ಅಂತ ಹೇಳಿ ಕಮೆಂಟ್ ಮಾಡಿದ್ದೀರಾ. Thank you ವಿದ್ಯಾ ಅವರೇ, ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ ಅಂತ ಹೇಳ್ತಾ, ಹಾಗೆ ಶಶಾಂಕ್ ಕುಮಾರ್ ಅವರು, ಕುಸುಮ ದೇವರಾಜ್ ಅವರು, ಜ್ಯೋತಿ ಅವರು, ರಾಮಶೇಷು, ಭಾರ್ಗವಿ, ನಿಖಿಲ್ ಅವರು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದ್ದೀರಾ. ನಿಮ್ಮ ಸಪೋರ್ಟ್ ಸದಾಕಾಲ ಯಾವಾಗಲೂ ಇದೇ ರೀತಿ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.